ಹಲೋ ಹಲೋ, ನಮಸ್ಕಾರ. ಹ್ಮ್ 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 WPL ಅಲ್ಲಿ ಏನು RCB ಅಶ್ವಮೇಧ ಕುದುರೆ ತರ ಓಡ್ತಾ ಇದೆ. ಅಂದ್ರೆ ಈಗ ಐದ್ ಟೀಮ್ ಇದೆ, ಆಪೋಸಿಟ್ ನಾಲ್ಕು ಟೀಮ್ನು ಒಂದೊಂದ್ಸರಿ 1-1-1-1-1 ಅಂತ ಎಲ್ಲಾರನು ಒಂದೊಂದ್ಸರಿ ಸೋಲ್ಸಿರೋದು. ಎಲ್ರ ಮೇಲೂ ಒಂದೊಂದು ಮ್ಯಾಚ್ ಗೆದ್ದಂಗಾಯ್ತು. ಮುಂಬೈ ಲೆಗ್ ಅಥವಾ ಮುಂಬೈ ಈ ಅಂದ್ರೆ ಈ ಸರಿ WPL ಮುಂಬೈಯಲ್ಲಿ ಅರ್ಧ, ಬರೋಡ ಅಥವಾ ವಡೋದ್ರಲ್ಲಿ ಅರ್ಧ ನಡೀತಾ ಇದೆ. ಸೊ ಮುಂಬೈ ಮ್ಯಾಚಸ್ ಎಲ್ಲ ನಿನ್ನೆಗೆ ಮುಗೀತು. ಅದು last match RCB versus DC. So ಅದಕ್ಕೆ ಮುಂಚೆ ನಾನು ಮೊನ್ನೆ ಮ್ಯಾಚ್ ಬಗ್ಗೆ ಒಂದ್ ಸ್ವಲ್ಪ ಮಾತಾಡಬೇಕು. ಫಾರ್ the first time ಅಂದ್ರೆ ನಾವು ಮೊನ್ನೆ ಆಡಿದ ಮೂರನೇ ಮ್ಯಾಚ್ RCBದು. ಫಸ್ಟ್ ಟೈಮ್ ಅಂದ್ರೆ ಫಸ್ಟ್ ಎರಡು ಮ್ಯಾಚ್ ಚೇಸಿಂಗ್ ಮಾಡ್ತಾ ಗೆದ್ದಿರ್ತಾರೆ. ಶುಕ್ರವಾರ ಮೊನ್ನೆ ಮ್ಯಾಚ್ ಅಲ್ಲಿ ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಆಡ್ತಾರೆ. ಬಟ್ ಫಸ್ಟ್ ಬ್ಯಾಟಿಂಗ್ ಆಡಿದ್ರು ಬೌಲರ್ಸ್ ನಾವಿದೀವಿ, ಒಳ್ಳೆ ರನ್ ಇದ್ರೆ ನಾವು ಡಿಫೆಂಡ್ ಮಾಡ್ಕೋತೀವಿ, ಒಂದು ಡೀಸೆಂಟ್ ಸ್ಕೋರ್ ಹಾಕಿದ್ರೆ ಸಾಕು ಅಂತೇಳಿ ಅಗೇನ್ 150ಕ್ಕೇನೆ ಅವ್ರನ್ನ ಆಲ್ಔಟ್ ಮಾಡಿದ್ದು. 182 ಹೋಯ್ತು. ಅದರಲ್ಲೂ ಬೇಗ ವಿಕೆಟ್ಗಳು ಕಳ್ಕೊಂಡ್ರು ಮೊನ್ನೆ ಮ್ಯಾಚಲ್ಲಿ. ಸ್ಮೃತಿ ಮಂದಾನ ಬೇಗ ಔಟ್ ಆದ್ರು, ಗ್ರೇಸ್ ಹ್ಯಾರಿಸ್ ಬೇಗ ಔಟ್ ಆದ್ರು, ದಯಾಳನ್ ಹೇಮಲತಾ ಏನು ಸಪೋರ್ಟ್ ಮಾಡಿಲ್ಲ. ಮಧ್ಯೆ ಗೌತಮಿ ನಾಯಕ್ ಬಂದ್ರು, ಅವರು ಟೆಕ್ನಿಕ್ ಚೆನ್ನಾಗಿದೆ ಆಡ್ತಾರೆ ಅಂತ ಅನ್ಕೊಂಡೆ, ಯಾಕಂದ್ರೆ ಮಿಡ್ಲ್ ಆಗಿತ್ತು, ನೀಟಾಗಿ ಹೊಡೆದಿದ್ರು. ಬಟ್ ಅವರು ಏನು ಇಂಪ್ಯಾಕ್ಟ್ ಮಾಡೋಕ್ಕಾಗ್ಲಿಲ್ಲ. ಬಟ್ ಆಮೇಲೆ ಬಂದಿದ್ರು ರಾಧಾ ಯಾದವ್. ಆಪೋಸಿಟ್ UP ಅವರು ಥಿಂಕೇ ಮಾಡಿರ್ಲಿಲ್ಲ, ಸಾರಿ ಗುಜರಾತ್ ಅವರು, ಗುಜರಾತ್ ಜಯಂಟ್ಸ್ ರಾಧಾ ಯಾದವ್ ಪ್ಲಾನೇ ಮಾಡಿರ್ಲಿಲ್ಲ ಅನ್ಸುತ್ತೆ. ಔಟ್ ಆಫ್ the syllabus ಅಂತಾರಲ್ಲ, ಹಂಗ್ ಬಂದು ಎಂತ ಮ್ಯಾಚ್ ವಿನ್ನಿಂಗ್ ನಾಕ್ ಆಡಿದ್ದು. ಅಬ್ಬಬ್ಬಬ್ಬ. ಅವ್ರ ಜೊತೆಗೆ ರಿಚಾ ಘೋಷು ಸೇರ್ಕೊಂಡಿದ್ದು. ನಡೇನ್ ಡಿ ಕ್ಲಾರ್ಕ್ ಎಂದಿನಂತೆ ಅವ್ರ ಕ್ಯಾಮಿಯೋ ಅಂತೂ ಆಡೇ ಆಡ್ತಾರೆ. ಸೊ ಅಂತೂ ಇಂತೂ ಒನ್ ಎಲ್ಲಪ್ಪ 120 130ಕ್ಕೆ ಆಲ್ ಔಟ್ ಆಗ್ತಾನೆ, 182 ತಗೊಂಡು ಹೋದ್ರು. ಆಮೇಲೆ ಅದನ್ನ ಈಸಿಯಾಗಿ ಈಸಿಯಾಗಿ ಡಿಫೆಂಡ್ ಮಾಡ್ಕೊಂಡ್ರು. Once again Lauren Bell top of the order ಅಲ್ಲೇ ಬೌಲಿಂಗ್ ಬಂದು ವಿಕೆಟ್ಗಳು ತೆಗೆದ್ರೆ, ಶ್ರೇಯಾಂಕಾ ಪಾಟೀಲ್ 5 ಫರ್ ತೆಗ್ದಿರೋದು. ರಿದಮ್ ವಾಪಸ್ ಬಂದಿದ್ದಾರೆ ಅಂತ ಅನ್ಕೋಬೇಕು. ಯಾಕಂದ್ರೆ ಲಾಸ್ಟ್ ಒನ್ ಇಯರ್ ಇಂದ ಲಾಸ್ಟ್ WPL ಆಡಿದ್ಮೇಲೆ ಯಾವುದೇ ಕಾಂಪಿಟೇಟಿವ್ ಕ್ರಿಕೆಟ್ ಆಡಿಲ್ಲ ಶ್ರೇಯಾಂಕಾ ಪಾಟೀಲ್. ಯಾಕಂದ್ರೆ ಅವ್ರಿಗೆ ಇಂಜುರೀಸ್ ಇತ್ತು, ಅದು ಇದು ಇತ್ತು. ಬಟ್ ಎಂತ ಕಮ್ ಬ್ಯಾಕು, 5 ವಿಕೆಟು.
ಈಸಿ ವಿಕ್ಟ್ರಿ ಬಂದ್ಬಿಡ್ತು ಗುಜರಾತ್ ಜೈಂಟ್ಸ್ ಮೇಲೆ. ನನಗೆ ಗುಜರಾತ್ ಜೈಂಟ್ಸ್ ಯಾಕಂತಂದ್ರೆ ಅವರು 200 ಹತ್ತತ್ರ ಸ್ಕೋರ್ ಮಾಡಿದ್ರು. ಅವ್ರು ವಿನ್ ಆಗಿದ್ರು ಫಸ್ಟ್ ಎರಡು ಮ್ಯಾಚಲ್ಲಿ. ಬ್ಯಾಟಿಂಗ್ ಸೈಡ್ ಸಖತ್ ಸ್ಟ್ರಾಂಗ್ ಇತ್ತು, ಬೌಲಿಂಗು ಚೆನ್ನಾಗಿತ್ತು. ಈಗ ನಮ್ಮವರೇ ಒಂದ್ ನಾಲ್ಕು ಜನ ಅಲ್ಲ ಹೋಗಿದ್ದಾರೆ. ಸೋಫಿ, ಸಾರಿ, ಜಾರ್ಜಿಯಾ ವೆರಾಮು, ರೇಣುಕಾ ಸಿಂಗ್ ಠಾಕೂರ್, ಕನಿಕಾ ಅಹುಜಾ, ಆಮೇಲೆ ಇನ್ನೊಬ್ರು ಯಾರು, ಸೋಫಿ ಡಿವೈನ್. ನಾಲ್ಕು ಜನ ex RCB. ಎಲ್ಲರೂ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮರ್ಗಳು. ಅವ್ರು ಅಲ್ಲಿ ಆಡ್ತಾ ಇದ್ದಾರೆ. ನಾನು ಎದುರ್ಕೊಂಡು, ಓಹೋ, ಏನೋ ಆಗುತ್ತೆ ಸ್ವಲ್ಪ ಗುಜರಾತ್ ಮೇಲೆ ಇದಿದೆ ಅಂತ. ಬಟ್ ಆ ಗೆದ್ದಿರೋ ನಾಲ್ಕು ಮ್ಯಾಚ್ ಅಲ್ಲಿ ಮೋಸ್ಟ್ ಕನ್ವಿನ್ಸಿಂಗ್ ವಿಕ್ಟ್ರಿ ಬಂದಿರೋದೇ ಗುಜರಾತ್ ಮೇಲೆ. ಅರ್ಲಿಯರ್ ಆಗೆ ಸೋಫಿ ಡಿವೈನ್ ವಿಕೆಟ್ ತೆಗೆದ್ರು. ಆಮೇಲೆ ಕನಿಕಾ ಅಹುಜಾನು ಚೆನ್ನಾಗಿ ಔಟ್ ಮಾಡಿದ್ರು. ಅಂದ್ರೆ ಎಲ್ಲೂ ಅವ್ರಿಗೆ ಕಮ್ ಬ್ಯಾಕ್ ಮಾಡಕ್ ಇದೇ ಇದ್ ಮಾಡ್ಲಿಲ್ಲ. ಅದು ಕನ್ವಿನ್ಸಿಂಗ್ ವಿಕ್ಟ್ರಿ ಹಾಕಿದ್ರೆ ಬ್ಯಾಕ್ ಟು ಬ್ಯಾಕ್ ಶುಕ್ರವಾರ ಆದ್ಮೇಲೆ ಶನಿವಾರ ಸಾಯಂಕಾಲ ನೆಕ್ಸ್ಟ್ 24 ಅವರ್ಸ್ ಎಲ್ಲ ಇನ್ನೊಂದು ಮ್ಯಾಚ್ ಆಡ್ಬೇಕು. ಆ ಮ್ಯಾಚಿಗೆ ಬರೋಣ ಅಂತಂದ್ರೆ, ಹೇಗೆ ನೆನ್ನೆ ಫ್ರೆನಿಮಿಸ್ ಜೆಮಿಮಾ ರೋಡ್ರಿಕ್ಸ್ ಅವರ DC ಎಲ್ರಿಗೂ ಗೊತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಇಂಟರ್ನೆಟ್ ಅಲ್ಲಿ ಅಥವಾ Indian women's cricket team follow ಮಾಡಿದ್ರೆ ಜೆಮಿಮಾ ಅಂಡ್ ಸ್ಮೃತಿ ಮಂದಾನ ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಅಂತ. ನಿನ್ನೆ ಕ್ಲೋಸ್ ಫ್ರೆಂಡ್ಸ್ ಇಬ್ರು ನಾಯಕಿಯರು. ಸೊ ಅಗೇನ್ ಲಕ್ ವಾಪಸ್ ಬಂದಂಗೆ ಟಾಸು ಗೆದ್ರು ನಿನ್ನೆ. ಬಟ್ ನಿನ್ನೆ ನಾನು ನನ್ನ ಲೈಫಲ್ಲಿ ಫ್ರಾಂಚೈಸ್ ಕ್ರಿಕೆಟು, ನಾನು IPL ಅಂತೂ ರೆಗ್ಯುಲರ್ ನೋಡ್ತೀನಿ, WPL ಶುರುವಾದಾಗಿಂದ ನೋಡ್ತಾ ಇದ್ದೀನಿ. ನಿನ್ನೆ ನೋಡಿದ best first 2 hours, the best first 2 hours ನಾನು ನೋಡಿದ್ದು, ಮರೆಯಂಗೆ ಇಲ್ಲ. 12 ಬಾಲ್ದು ನಾನೇ ಕಾಮೆಂಟ್ರಿ ಮಾಡ್ಬಿಡೋಣ ಅನ್ನೋ ಅಷ್ಟು ಎಕ್ಸೈಟ್ಮೆಂಟ್ ಇತ್ತು. ಎಂತ ಓವರ್, ಎರಡು ಓವರ್ ಆಗಿದ್ದು. ನಿನ್ನೆ ಮೂರ್ ಮೂರ್ ಚೇಂಜಸ್ ಇತ್ತು ನಮ್ ಕಡೆ. ದಯಾಳನ್ ಹೇಮಲತಾ ಅವ್ರೇನು ಇಷ್ಟು ದಿವಸ ಚಾನ್ಸ್ ಸಿಕ್ಕಿ ಏನು ಇಂಪ್ಯಾಕ್ಟ್ ಮಾಡಿಲ್ಲ ಅಂತ ಅವ್ರನ್ನ ಅವ್ರ ಬದಲು ಯಾರು ತಂದಿದ್ದು? ಪ್ರೇಮ ರಾವತ್ ತಂದಿದ್ದು. ಲಿನ್ಸೆ ಸ್ಮಿತ್ ಅವರು ಬೌಲಿಂಗ್ ಅಲ್ಲಿ ಅಷ್ಟು ಆಗ್ತಾ ಇದ್ರು ಡೀಸೆಂಟ್ ಆಗಿ, ಬಟ್ ವಿಕೆಟ್ ಟೇಕಿಂಗ್ ಡೆಲಿವರೀಸ್ ಏನಿರ್ಲಿಲ್ಲ. ನಾನು ಮುಂಚೆನೆ ಹೇಳಿದ್ದೀನಿ, ನಮ್ಮಲ್ಲಿ 8 ಓವರ್ ಟೂರ್ನಮೆಂಟ್ ಶುರು ಆಗಕ್ ಮುಂಚೆನೆ ಲಾಸ್ ಆಗಿದೆ ಪೂಜಾ ವಸ್ತ್ರಕರ್, ಎಲಿಸ್ ಪೆರಿಯಿಂದ. ಸೊ ನಿನ್ನೆ ಬೇರೆ ಒಂದೇನೋ ಬ್ಯಾಟಿಂಗ್ ಸ್ಟ್ರೆಂಥನ್ ಮಾಡೋಣ, ಯಾಕೆಂತಂದ್ರೆ ಮೊನ್ನೆ ರಾಧಾ ಯಾದವ್ ಬೌಲಿಂಗ್ ಮಾಡಿದ್ರು. ರಾಧಾ ಯಾದವ್ ಒಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಕೊಟ್ಮೇಲೆ, ಆಮೇಲೆ ಶ್ರೇಯಾಂಕಾ ಪಾಟೀಲ್ ವಾಪಸ್ ಫೈಫರ್ ತಗೊಂಡ್ಮೇಲೆ ಬೌಲಿಂಗ್ ಓಕೆ, ಇವಾಗ ನಮ್ ಸ್ಟಡಿ ಇದೆ ಅಂತ ಹೇಳಿ ರಿಸ್ಕ್ ತಗೊಂಡು.
ಲಿನ್ಸೆ ಸ್ಮಿತ್ ಬಿಟ್ಟು ಪ್ರೇಮ ರಾವತ್ ಮೇಲೆ ನಂಬಿಕೆ ಇಟ್ಟು ಅವ್ರನ್ನ ಒಳಗ್ ತಗೊಂಡ್ಬಂದು ಆಸ್ ಎ ಬೌಲರು, ಲಿನ್ಸೆ ಸ್ಮಿತ್ ಬದಲಿಗೆ ಮೇಲ್ಗಡೆ, ಸಾರಿ, ಪ್ರೇಮ ರಾವತ್ ಮೊನ್ನೆನೂ ಇದ್ರು, ಪ್ರೇಮ ರಾವತ್ ಕೈಲೂ 2 ಓವರ್ ಹಾಕಿಸ್ಬೋದು ಅಂತ ಯೋಚನೆ ಮಾಡಿ ಪ್ರೇಮ ರಾವತ್ ಲಿನ್ಸೆ ಸ್ಮಿತ್ ಬದಲಿಗೆ ಮೇಲ್ಗಡೆ ಬ್ಯಾಟಿಂಗಿಗೆ ಜಾರ್ಜಿಯಾ ವಾಲ್ ತಂದಿದ್ದು ನೆನ್ನೆ. ಕೆಳಗಡೆ ಅರುಂಧತಿ ರೆಡ್ಡಿ, ಅರುಂಧತಿ ರೆಡ್ಡಿನ, ಎಸ್, ಅವ್ರಿಗೆ ಮೊನ್ನೆ ಫೀಲ್ಡಿಂಗ್ ಮಾಡ್ಬೇಕಾದ್ರೆ ರೇಟ್ ಆಯ್ತು ಅಂತ ಅವ್ರ ಬದಲಿಗೆ ಫೋರ್ಸ್ ಚೇಂಜು ಸಯಾಲಿ ಸತ್ಗೆರೆ ಅಂತ, ಇವರು ಮುಂಬೈಗೆ ಆಡೋರು. ಇವರು ಎಲಿಸ್ ಪೆರಿ ಬದಲು ಅವರು ಫುಲ್ ಟೂರ್ನಮೆಂಟ್ ಇಂದ ನಾನು ಆಡಲ್ಲ ಅಂತ ರಿಪ್ಲೇಸ್ಮೆಂಟ್ ಆಗಿ ಬಂದಿರೋದು. ಸೊ ಈ ತರ 3 ಚೇಂಜಸ್ ಆಯ್ತು. ಬಟ್ ಅದೊಂಥರ ಒಳ್ಳೇದೇ ಆಯ್ತು ಅನ್ಕೊಂತೀನಿ. ವೆರಿ ಫಸ್ಟ್ ಹೇಳ್ಬೇಕು ಅಂತ ಅಂದ್ರೆ ಲಾರೆನ್ ಬೆಲ್ ಫಸ್ಟ್ ಓವರೇನೆ, ಫಸ್ಟ್ ಬಾಲ್ ರೆಗ್ಯುಲರ್ ಅವ್ರದ್ದು ಇನ್ ಸ್ವಿಂಗ್ ಹಾಕ್ತಾರೆ. ಶಫಾಲಿ ವರ್ಮಾ ನೀಟಾಗಿ ಸಿಂಗಲ್ ತಗೊಂತಾರೆ. ಸೆಕೆಂಡ್ ಬಾಲ್, ನಾನು ಮೂರನೇ ಬಾಲ್ ನೋಡಿದ್ಮೇಲೆ ಗೊತ್ತಾಯ್ತು ಸೆಕೆಂಡ್ ಬಾಲ್ ಯಾಕೆ ಶಾರ್ಟ್ ಹಾಕಿದ್ರು ಅಂತ. ಸೆಕೆಂಡ್ ಬಾಲ್ ಶಾರ್ಟ್ ಹಾಕ್ತಾರೆ ಅವರು, ಲಿಸಲ್ಲಿ ಟಕ್ ಅಂತ ಅದನ್ನ ಪುಲ್ ಮಾಡಿ 4 ಕಳಿಸ್ತಾರೆ. ನಾನು ಇವ್ರು ಯಾಕೆ ಸ್ಟಾರ್ಟಿಂಗ್ ಅಲ್ಲಿ ಶಾರ್ಟ್ ಹಾಕಲ್ವಲ್ಲ, ಈ ತರ ಲೆಂತ್ ಮಿಸ್ ಮಾಡಲ್ವಲ್ಲ, ಯಾಕೆ ಶಾರ್ಟ್ ಹಾಕ್ತಿದ್ದಾರೆ ಅಂತ. ಬಟ್ ಮೂರನೇ ಬಾಲಲ್ಲಿ ಗೊತ್ತಾಯ್ತು, ಲೆಗ್ ಸ್ಟಂಪ್ ನ ಬೋಲ್ಡ್ ಮಾಡ್ತಾರೆ, ಅಕ್ರಾಸ್ ಬ್ಯಾಟ್ಸ್ಮನ್ ಅರೌಂಡ್ ಬೌಲ್ ಮಾಡಿ. ನನಗೆ ಇದು ಯಾವ ಬಾಲಪ್ಪ ಇದು, ಇದು ಏನ್ ನೋಡ್ತಾ ಇದ್ದೀನಿ ಅನ್ನಿಸ್ಬಿಡ್ತು. ಅವಾಗ ಅರ್ಥ ಆಯ್ತು, ಇವರು ಒಂದ್ ಸ್ವಲ್ಪ ಅಕ್ರಾಸ್ ಮೂವ್ ಮಾಡ್ತಾರ ಅಂತ ತಿಳ್ಕೊಳಕ್ಕೆ ಲಾಸ್ಟ್ ಬಾಲ್ ಶಾರ್ಟ್ ಹಾಕಿದ್ರೇನೋ ಅಂತ ನಂಗೆ ಆ ಯೋಚನೆ ಬಂತು. ಯಾಕೆಂತಂದ್ರೆ ಒಂದ್ ಸ್ವಲ್ಪ ಶಾರ್ಟ್ ಹಾಕಿದ್ರೆ ಒಂದ್ ಸ್ವಲ್ಪ ಮುಂದೆ ಬಂದು ಅದನ್ನ ಲೈನ್ ಕರೆಕ್ಟ್ ಆಗಿ ಇದ್ ಮಾಡ್ಕೊಂಡು ಹಿಂಗ್ ಪುಲ್ ಮಾಡ್ತಾರೆ. ಅದಕ್ಕೋಸ್ಕರ ಶಾರ್ಟ್ ಹಾಕಿ ಚೆಕ್ ಮಾಡಿದ್ರೇನು ಇವ್ರು ಎಲ್ಲಿ ನಿಂತ್ಕೊಂತಾರೆ, ಮುಂದೆ ಬರ್ತಾರ ಇಲ್ವೋ ಅಂತ. ಆದ್ರೆ ನೆಕ್ಸ್ಟ್ ಬಾಲ್ ಮೂರನೇ ಬಾಲು ಇವ್ರು ರೆಗ್ಯುಲರ್ ಔಟ್ ಸ್ವಿಂಗು, ಬಟ್ ಹಾಕೋದು ಕಾಲಿಂದ ಹಿಂಗ್ ಕಾಲ್ ಹಿಂಭಾಗ, ಅದು ಹಿಂಗ್ ಔಟ್ ಸ್ವಿಂಗ್ ಮತ್ತೆ ಹಿಂಗ್ ಹಿಂದಕ್ ಬಂದು ಲೆಗ್ ಸ್ಟಂಪ್ ನ ಠಳಿಂಗ್ ಅಂತ ಔಟ್ ಮಾಡುತ್ತೆ. ಆದ್ರೆ ನೆಕ್ಸ್ಟ್ ಬಾಲೇನೆ ಪ್ರಾಪರ್ ಇನ್ ಸ್ವಿಂಗ್ ಹಾಕ್ತಾರೆ. ಯಾರಿಗೆ? I think ಮರಿಜಾನ್ ಕಾಪೂರ್ಗೆ. ಎಂತ ಇನ್ ಸ್ವಿಂಗ್, ಇವ್ರು ಬರೀ ಔಟ್ ಸ್ವಿಂಗ್ ಔಟ್ ಸ್ವಿಂಗ್ ಹಾಕೋದು, ಔಟ್ ಸೈಡ್ ಕಳ್ಸೋದು ಅನ್ಕೊಂಡಿದ್ರೆ ಅದು ಬಾಲ್ ಹೋಗೋದು ಹಿಂಗ್ ವಾಬಲ್ ಆಗಿ ಹೋಗುತ್ತೆ. ಬಟ್ ಗ್ರಿಪ್ ನೋಡಿದ್ರೆ ಇದು ಔಟ್ ಸ್ವಿಂಗ್ ಅನ್ಕೋಬೇಕು, ಠಳಿಂಗ್ ಅಂತ ಬಂದು ಟಿಂಕ್ ಅಂತ ಒಳಗ್ ಬರುತ್ತೆ. ಫಸ್ಟ್ ಓವರ್ ಅಲ್ಲೇ 6 ರನ್ಗೆ 2 ವಿಕೆಟ್. ನೆಕ್ಸ್ಟ್ ಓವರ್ ಬರ್ತಾರೆ ಸಯಾಲಿ ಸತ್ಗೆರೆ. ಯಾಕೆಂದ್ರೆ ಅರುಂಧತಿ ರೆಡ್ಡಿ ಇರ್ಲಿಲ್ಲ, ಲಿನ್ಸೆ ಸ್ಮಿತ್ ಇರ್ಲಿಲ್ಲ, ಸೊ ಇವ್ರ ಕಡೆಯಿಂದಾನೇ ಓಪನಿಂಗ್ ಮಾಡಿಸ್ಬೋದು. ಇವರು ಕೂಡ ಒಂದ್ ಸ್ವಲ್ಪ ಮೂವ್ ಏನಾದ್ರು ಸ್ವಿಂಗ್ ಮಾಡೋ ಬೌಲರು ಅಂತ ಗೊತ್ತಾಯ್ತು, ತೋರ್ಸಿದ್ರು. ಸೆಕೆಂಡ್ ಓವರ್ ಅಲ್ಲಿ ಅವರು ಕೂಡ ಬಂದು ಎರಡು ವಿಕೆಟ್, ಎರಡು ಬೋಲ್ಡ್. ಜಮೀಮಾ ರೋಡ್ರಿಕ್ಸ್ ಕೈಲಿ ಫಸ್ಟ್ ಅವರು ಫಸ್ಟ್ ಬಾಲ ಸೆಕೆಂಡ್ ಬಾಲ್ ಒಂದು ಫೋರ್ ಹೊಡಿಸ್ಕೊಂತಾರೆ. ಮಾಮೂಲಿ ಜಮೀಮಾ ರೋಡ್ರಿಕ್ಸ್ ಹಿಂಗ್ ಕವರ್ ಆಗಿ ಹಿಂದಗಡೆ ಆ ಸ್ಕೂಪ್ ಶಾಟ್ ತರ ಆಡ್ತಾರಲ್ಲ, ಅದನ್ನ ಆಡ್ತಾರೆ. ಓಹೋ, ಏನಪ್ಪಾ ಅಂತ ಅನ್ಕೊಂಡೆ. ನೆಕ್ಸ್ಟ್ ಬಾಲೇನೆ outside the off stump played on ಆಗಿ ಇನ್ಸೈಡ್ ಎಡ್ಜ್ ಅಲ್ಲೇ ಬೋಲ್ಡ್ ಆಗುತ್ತೆ. ಆದ್ರೆ ನೆಕ್ಸ್ಟ್ ಬಾಲೇನೆ ಎಂತ ಡ್ರೀಮ್ ಡೆಲಿವರಿ ಅಂತಂದ್ರೆ, ಕರೆಕ್ಟ್ ಆಗಿ ಮಿಡ್ಲ್ ಅಂಡ್ ಆಫ್ ಅಲ್ಲಿ ಬೀಳುತ್ತೆ, ಒಂದ್ ಸ್ವಲ್ಪ ಔಟ್ ಸ್ವಿಂಗ್ ಆಗುತ್ತೆ, ಇವರು ಒಳಗ್ ಬರುತ್ತೆ ಅಂತ ಆಡ್ತಾರೆ, ಕರೆಕ್ಟ್ ಆಗಿ ಬ್ಯಾಟ್ ನ ಇಷ್ಟು ಕರೆಕ್ಟ್ ಆಗಿ ಹಿಂಗ್ ಮಿಸ್ ಮಾಡಿ ಹೋಗಿ ಆಫ್ ಸ್ಟಂಪ್ ಮೇಲೆ ಬೀಳುತ್ತೆ. ಎಂತ ಬಾಲ್, ಎಂತ ಬಾಲ್! ನಿನ್ನೆ ಮಾತ್ರ ಫಸ್ಟ್ ಎರಡು ಓವರ್ ನೋಡಿದವ್ರಿಗೆ, RCB ಅಭಿಮಾನಿಗಳಲ್ಲ, ಕ್ರಿಕೆಟ್ ಅಭಿಮಾನಿಗಳಿಗೆನೆ ಒಂಥರ ಬೆಸ್ಟ್ ಸ್ವೀಟ್ ಡಿಶ್ ತಿಂದಂಗೆ ಲೆಕ್ಕ. ಅದ್ಭುತವಾಗಿತ್ತು ಫಸ್ಟ್ ಎರಡು ಓವರ್. ಆಮೇಲೆ ಅವಳು ಯಾ ನನ್ನಾಟ ಅಂತ ಶಫಾಲಿ ವರ್ಮಾ ಆಡಿ, ಜೊತೆಗೆ ನಿಕ್ಕಿ ಪ್ರಸಾದ್, ಲೋಡ್ ಒಂದು ನಿಕ್ಕಿ ಪ್ರಸಾದ್ ಬರ್ತಾರೆ, ಸ್ನೇಹ ರಾಣಾ ಬರ್ತಾರೆ. ಅವ್ರ ಕಡೆನೂ ಒಂದು ಚೇಂಜ್, ಲೂಸಿ ಹ್ಯಾಮಿಲ್ಟನ್ ಅಂತ ಯಂಗ್ ಆಲ್ರೌಂಡರ್ ಅವರು. ಅವ್ರ ಜೊತೆ ಎಲ್ಲ ಒಂದು ಡೀಸೆಂಟ್ ಪಾರ್ಟ್ನರ್ಶಿಪ್. ಶಫಾಲಿ ವರ್ಮಾ 63 ಏನೋ ಮಾಡ್ತಾರೆ. ಹಾಕಿ ಕೊನೆಗೆ ಲೂಸಿ ಹ್ಯಾಮಿಲ್ಟನ್ ಲಾಸ್ಟಲ್ಲಿ ಕ್ಯಾಮಿಯೋ ತರ ಅವರು ಒಂದು 30 ರನ್ ಹೊಡಿತಾರೆ. ಹೆಂಗೋ 166 ಆಗುತ್ತೆ, 167 ನಮ್ ಟಾರ್ಗೆಟ್ ಸಿಗುತ್ತೆ. ನಾನು 60ಕ್ಕೆ 70ಕ್ಕೆ ಆಲ್ ಔಟ್ ಮಾಡ್ತಾರೆ ಅಂದ್ಕೊಂಡ್ರೆ, ಮಿಡ್ಲ್ ಓವರ್ ಅಲ್ಲಿ ನಮ್ಮವ್ರದ್ದು ವಿಕೆಟ್ ಟೇಕಿಂಗ್ ಬೌಲರ್ ಕಾಣಿಸ್ತಾ ಇಲ್ಲ. ಯಾಕೆಂತಂದ್ರೆ ಎಸ್, ಪ್ರೇಮ ರಾವತ್ತು ಈಗೀಗ ಆಗ್ತಾ ಇದ್ದಾರೆ, ಚೆನ್ನಾಗೇ ಆಗ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ವಿಕೆಟ್ ಟೇಕಿಂಗ್ ಎಬಿಲಿಟೀಸ್ ಬೆಳೆಸ್ಕೋಬೇಕು. ಯಾಕೆಂತಂದ್ರೆ ಯಾವಾಗ ನಾಲ್ಕು, ಬರೀ 10 ರನ್ ನಾಲ್ಕು ವಿಕೆಟ್ ಎರಡು ಓವರ್ ಅಲ್ಲಿ, ಅವ್ರನ್ನ ಅಲ್ಲೇ ಒಂದ್ ಹೇಳ್ತಾರಲ್ಲ, ಅಮ್ಕ್ ಹಾಕ್ಬಿಡ್ಬೇಕು ಅಂತ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ, ಹಂಗ್ ಮಾಡ್ಬೇಕಾಗಿತ್ತು. ಬಟ್ ಆಗ್ಲಿಲ್ಲ. 166 ಟೋಟಲ್ ಕೊಟ್ಟಿದ್ದು. ಒಂದ್ ಸ್ವಲ್ಪ ಅದು ತಪ್ಪು ಮಾಡಿಲ್ಲ, ಬಟ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಅದನ್ನೆಲ್ಲ ಬೆಟರ್ ಮಾಡ್ಕೊಳ್ಳೋ ಅಂತ ಏರಿಯಾ. ಸೊ ಆರಾಮಾಗಿ ಚೇಸ್ ಮಾಡಿದ್ರು. ನೆನ್ನೆ ಗ್ರೇಸ್ ಹ್ಯಾರಿಸ್ ಒಂದು ಏನೋ ಒಂದು ಒನ್ಸ್ ಇನ್ ವೈಲ್ ಹೋಗುತ್ತಲ್ಲ, ಏನದು, ಸರ್ಕಲ್ನ ಕ್ಲಿಯರ್ ಮಾಡಿ ಫೋರ್ ತಗೊಳ್ಳೋಣ ಅಂತ ಹಿಂಗ್ ಮೇಲೆ ಎತ್ತುತ್ತಾರೆ. ಬಟ್ ಅದು ಜಾಸ್ತಿ ದೂರ ಹೋಗಲ್ಲ, ಶಿಫಾಲಿಗೆ ಕ್ಯಾಚ್ ಕೊಡ್ತಾರೆ, ಶಿಫಾಲಿ ವರ್ಮಗೆ. ಬಟ್ ಆಮೇಲೆ ಜಾರ್ಜಿಯಾ ವಾಲ್ ಅವರು ತೋರ್ಸಿದ್ರು ನಾನು ಏನ್ ಕ್ಲಾಸು ಅಂತ. ಶ್ರುತಿ ಮಂದಾನ ಬಗ್ಗೆ ಮಾತಾಡಂಗಿಲ್ಲ.
ಏನು ಅವ್ರ ಆಟ ನೋಡ್ತಿದ್ರೆ ನಾವು ಸೂರ್ಯಕುಮಾರ್ಗೆ 360 ಡಿಗ್ರಿ, AB ಡಿವಿಲಿಯರ್ಸ್ಗೆ 360 ಡಿಗ್ರಿ ಅಂತೀವಿ. ಸ್ಮೃತಿ ಮಂದಾನ ಬ್ಯಾಟ್ಸ್ಮನ್ ಹಿಂದಗಡೆ ಹೊಡೆಯಲ್ಲ ಜಾಸ್ತಿ. ಬೇಕು ಅಂದ್ರೆ ಅದನ್ನು ಆಡ್ತಾರೆ, ಹಿಂಗೆ ಸ್ಕೂಪ್ ಗೀಪು ಎಲ್ಲ ಆಡ್ತಾರೆ, ಬಟ್ ಅವ್ರಿಗೆ ಬೇಕಾಗಿಲ್ಲ. But front of the square ಏನು ಪುಲ್ ಬೇಕಂದ್ರೆ ಪುಲ್ಲು, ಡ್ರೈವು, ಸ್ಟ್ರೈಟ್ ಬೌಲರ್ ತಲೆ ಮೇಲೆ, ಆಫ್ ಸೈಡ್ ಅಂತೂ ಅವ್ರು ಕೇಳಲೇಬೇಡಿ. ಕ್ವೀನ್, ಆಫ್ ಸೈಡ್ ಕ್ವೀನ್. ಅವ್ರು ಆಫ್ ಸೈಡ್ ಹಿಂಗ್ ಡ್ರೈವ್ ಮಾಡಿದ್ರು ಅಥವಾ ಹಿಂಗ್ ಕಟ್ ಮಾಡಿದ್ರು ಅಂದ್ರೆ ಪಕ್ಕ ಫೋರೆ. ಎಂತ ಕ್ಲಾಸ್ ಬ್ಯಾಟರ್. ನೆನ್ನೆದ್ ನಿಜವಾಗ್ಲೂ ಹೇಳ್ತೀನಿ, ಹೋಗಿ ಹೈಲೈಟ್ಸ್ ನೋಡಿ ಇನ್ನೊಂದ್ಸರಿ. Left hander, the best class batter ನಾನು ನೋಡಿದ್ದು ಸೌರವ್ ಗಂಗೂಲಿ ಆದ್ಮೇಲೆ. ಲೆಫ್ಟ್ ಹ್ಯಾಂಡರ್ಗಳೆಲ್ಲ ಒಂಥರ ಹೊಡಿ ಬಿಡಿ ದಡಿ ಬ್ಯಾಡ್ ಬ್ಯಾಡ್ ಅಂತ ಅನ್ನಿಸ್ತಾರೆ. ಕ್ಲಾಸ್ ಆಗಿ ಒಂದು ಏನದು ಟೆಕ್ನಿಕಲಿ ಸ್ಟ್ರಾಂಗ್ ಆಗಿ ಆಡೋ ಸ್ಮೃತಿ ಮಂದಾನೇ. ಎಂತ ಖುಷಿ ಆಗುತ್ತೆ. ಆಮೇಲೆ ಕಷ್ಟ ಪಡ್ತಿದ್ದಾರೆ ಅನ್ಸಲ್ಲ. 6 4 ಹೊಡೆದ್ರು ಕಷ್ಟಪಡ್ ಪ್ಯೂರ್ ಆರಾಮಾಗಿ ಒಳ್ಳೆ ಅಯ್ಯ ಒಂದ್ ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ ಆಡ್ದಂಗೆ ನೀಟಾಗಿ ಹಿಂಗ್ ಟೈಮ್ ಮಾಡ್ಬಿಟ್ಟು ಜಸ್ಟ್ ಹಿಂಗ್ ಅಂತಾರೆ, ಅದು ಬೌಂಡ್ರಿ ಲೈನ್ ಕ್ಲಿಯರ್ ಆಗುತ್ತೆ. ಅಬ್ಬಾ ಅಬ್ಬಾ. ಸ್ಮೃತಿ ಮಂದಾನ ಬ್ಯಾಟಿಂಗ್ ನೋಡೋದೆ ಅದೇ ಸೆಂಚುರಿ ಮಿಸ್ ಆಗಿತ್ತು ಅನ್ನೋದೊಂದು ಬೇಜಾರು. ಸೆಂಚುರಿ ಮಿಸ್ ಆಯ್ತೇನೋ ಅನ್ನೋದೊಂದು ಬೇಜಾರು. ಯಾಕೆಂತಂದ್ರೆ ಆಲ್ಮೋಸ್ಟ್ 96 ಅಲ್ಲಿ ಅದನ್ನು ಕೂಡ ಪ್ರಾಪರ್ ಆಗಿ ಹಿಂಗ್ ಕಟ್ ಮಾಡಿದ್ರು. ಮಿಡ್ ವಿಕೆಟ್ ರೀಜನ್ ಅಲ್ಲಿ ಇವರು ಆರಾಮಾಗಿ ಆರಾಮಾಗಿ ಮಿಡ್ ಆಫ್ ರೀಜನ್ ಅಲ್ಲಿ ಇವರು ಆ ಕವರ್ಸ್ ಮಿಡ್ ಆಫ್ ಆ ಕಡೆ ಎಲ್ಲ ಆರಾಮಾಗಿ ಹೊಡಿತಾರೆ. ಇವ್ರು ಆ ಕಡೆ ಹಿಂಗ್ ಕಟ್ ಮಾಡಿದ್ರು ಒಂದು ಇದ್ ಸಿಕ್ತು ಅಂದ್ರೆ, ಗ್ಯಾಪ್ ಸಿಕ್ತು ಅಂದ್ರೆ ತಡಿಯಕ್ಕೆ ಆಗಲ್ಲ ಯಾರಿಗೂ. ಅದು ಫೋರ್ ಅಂತ ಬರ್ಕೊಳ್ಳೇಬೇಕು. ಹಂಗಿರುವಾಗ ಒಂದು ಅದ್ಭುತವಾದ ಕ್ಯಾಚ್ ಅದು. ಅದು ಆಕ್ಚುಲಿ ಇವ್ರು ಗ್ಯಾಪ್ ಹಿಡ್ದಿದ್ರು, ಇವ್ರು ಗ್ಯಾಪ್ ಅಲ್ಲೇ ಹೊಡೆದಿದ್ರು. ಬಟ್ I think loose ಏನದ ಹೆಸರು, ಲೂಸಿ ಹ್ಯಾಮಿಲ್ಟನ್ ಅವ್ರದ್ದು ಅದ್ಭುತ ಕ್ಯಾಚ್ ಹಿಡಿದ್ರು, ಡೈವಿಂಗ್ ಕ್ಯಾಚ್. ಏನ್ ಮಾಡಕ್ಕಾಗಲ್ಲ. ನಾನು ಇದು ಸೆಕೆಂಡ್ ಟೈಮ್ ಅನ್ಕೊಂತ ಇರೋದು ಸ್ಮೃತಿ ಅವ್ರ ಸೆಂಚುರಿ ಮಿಸ್ ಆಯ್ತು ಅಂತ. ಲಾಸ್ಟ್ ಟೈಮ್ ಇವ್ರದ್ದು ಹೈಯೆಸ್ಟ್ 85 87 ರನ್ಸ್ ಇದೆ. ಅವತ್ತು 15ನೇ ಓವರ್ ಅಲ್ಲಿ ಔಟ್ ಆಗ್ಬಿಟ್ರು, 15 16ನೇ ಓವರ್ ಅಲ್ಲಿ. ನಾ ಅವತ್ತು ಅನ್ಕೊಂಡೆ ಇವ್ರು 20 ಓವರ್ ಆಡಿದ್ರೆ 120 ಓವರ್ 130 ಹೊಡಿತಾರೆ ಅಂತ. ಅವತ್ತು ಸೆಂಚುರಿ ಮಿಸ್ ಆಯ್ತು. ನಿನ್ನೆನು ಇನ್ನೂ 14 15 ರನ್ ಬೇಕಾಗಿತ್ತು, ಇವ್ರಿಗೆ 4 ರನ್ ಬೇಕಾಗಿತ್ತು. Century miss. First women WPL ಹಿಸ್ಟ್ರಿಲಿ ನೋಡಿ 4ನೇ ವರ್ಷ ನಡೀತಾ ಇದೆ, ಇನ್ನೂ ಯಾರು ಸೆಂಚುರಿ ಹೊಡೆದಿಲ್ಲ. ಹೈಯೆಸ್ಟ್ ಸ್ಕೋರರು ಅದೇನು ಈಗ ನಮ್ಮ RCBಗೆ ಆಡ್ತಾ ಇರೋ Georgia Voll 99 not out. Second highest score ನಮ್ಮ RCBಲಿ ಇದ್ಕೊಂಡೇನೆ ಈಗ ಗುಜರಾತ್ಗೆ ಆಡ್ತಿದ್ದಾರೆ, ಬಟ್ RCB ಇಂದನೇ ಹೊಡೆದಿರೋದು ಸೋಫಿ ಡಿವೈನು 99ಗೆ ಔಟು. ಈಗ 96 ಬರುತ್ತೆ. ಸೆಂಚುರಿ ಯಾರು ಹೊಡಿತಾರೆ ನೋಡ್ಬೇಕು. ಬಟ್ ನನ್ಗಂತೂ ಪಕ್ಕಾ ಇದೆ ಈ ವರ್ಷ ಯಾರು ಒಂದು ಸೆಂಚುರಿ ಆಗ್ತಾರೆ ಅಂತ, ನೋಡೋಣ. ಓಕೆ, WPL ಸುಮ್ಮನೆ ಪಾಯಿಂಟ್ಸ್ ಟೇಬಲ್ ಒಂಚೂರು ತೋರಿಸ್ತೀನಿ ನೋಡಿ.
ಟಾಪ್ ಅಲ್ಲಿ ಇದೀವಿ RCB, bottom ಅಲ್ಲಿ ಇದೆ DC. But ಏನಂತಂದ್ರೆ ಇಲ್ಲಿ ನಾವು 4 ಗೆದ್ದಿದ್ದೀವಿ. ನೆಕ್ಸ್ಟ್ ಮುಂಬೈ ಇರ್ಬೋದು, ಗುಜರಾತ್ ಜೈಂಟ್ಸ್ ಇರ್ಬೋದು, UP Warriors ಇರ್ಬೋದು, DC ಇರ್ಬೋದು. DC ಬಿಡಿ, ಅವ್ರು ಒಂದೇ ಗೆದ್ದಿರೋದು, ಇವರೆಲ್ಲ ಎರಡೆರಡೇ ಗೆದ್ದಿರೋದು. ಇವ್ರು ನಮ್ಮನ್ನು ಓವರ್ಟೇಕ್ ಮಾಡಬೇಕು ಅಂತಂದ್ರೆ ಕಂಟಿನ್ಯೂಸ್ 2 ಮ್ಯಾಚ್ ಗೆದ್ರೂ ಆಗಲ್ಲ. ಯಾಕಂತಂದ್ರೆ ನೆಟ್ ರನ್ ರೇಟು ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗ್ ಅಲ್ಲಿ ಜಾಸ್ತಿ ಆ್ಯಡ್ ಆಗುತ್ತೆ, ಹೋಗ್ತಾ ಹೋಗ್ತಾ. ಯಾಕಂತಂದ್ರೆ ನಾವು ರನ್ನು ಕೊಡ್ತೀವಿ, ರನ್ನು ಓಡಿಸ್ಕೊಂತೀವಿ, ಮ್ಯಾಚಸ್ಗಳು ಓವರ್ಸ್ ಜಾಸ್ತಿ ಆಗ್ತಿರೋದ್ರಿಂದ ಅದ್ರದ್ದು ಡಿಫ್ರೆನ್ಸ್ ಹೆಚ್ಚು ಕಡಿಮೆ ತುಂಬಾ ಕಡಿಮೆ ಆ್ಯಡ್ ಆಗ್ತಾ ಹೋಗುತ್ತೆ. ಹಂಗಾಗಿ ನೆಟ್ ರನ್ ರೇಟಲ್ಲೂ ನಾವು ಅದ್ಭುತವಾದ ಅಂದ್ರೆ ಒಳ್ಳೆ ಇದ್ರ ಕಂಡೀಷನ್ ಅಲ್ಲಿ ಇದೀವಿ, ತಲೆನೇ ಕೆಡ್ಸ್ಕೊಳಂಗಿಲ್ಲ. ನಮ್ ನಿಯರ್ ಆಗಿ ನೆಟ್ ರನ್ ರೇಟ್ ಬರ್ಬೇಕು ಅಂತಂದ್ರೆ ಒಂದಲ್ಲ ಎರಡೆರಡು ಮ್ಯಾಚ್ ಅದ್ಭುತವಾಗಿ ಗೆಲ್ಬೇಕು ಯಾರೇ ಆದ್ರೂನು. ಸೊ ಇವಾಗ ನಾವಂತೂ ಆಲ್ಮೋಸ್ಟ್ ನನ್ನ ಪ್ರಕಾರ 80% ನಾವು ಪ್ಲೇ ಆಫ್ಗೆ ಕನ್ಫರ್ಮ್ ಪ್ಲೇ ಆಫ್ಗೆ. ಬಟ್ ಏನಂದ್ರೆ ಇನ್ನು 4 ಮ್ಯಾಚ್ ಇದೆ. 4 ಮ್ಯಾಚ್ ಅಲ್ಲಿ 2 ಮ್ಯಾಚ್ ಗೆದ್ಬಿಟ್ರಂತೂ ಪ್ಲೇ ಆಫ್ ಅಲ್ಲಿ ಕ್ವಾಲಿಫೈಡ್ ಅಂತಾನೆ ಬಂದ್ಬಿಡುತ್ತೆ ಅಫಿಷಿಯಲ್ ಆಗಿ. 3 ಮ್ಯಾಚ್ ಗೆದ್ಬಿಟ್ರೆ ನಮ್ಮನ್ನ ಟಾಪ್ ಇಂದ ಯಾರು ಕದಲ್ಸಕ್ಕೆ ಆಗಲ್ಲ. ಟಾಪ್ ಅಂದ್ರೆ ನಂಬರ್ 1 ಟೀಮ್ ಆಗಿ ನಾವು ಲೀಗ್ ಮುಗಿಸ್ತೀವಿ, ಅಂದ್ರೆ ಇದನ್ ಮುಗಿಸ್ತೀವಿ. ಪ್ಲೇ ಆಫ್ಗೆ ನಾವು ಡೈರೆಕ್ಟ್ ಫೈನಲ್ ಆಡ್ತೀವಿ. ಸೊ ಹಂಗಾಗಿ ಇನ್ನು 3 ಮ್ಯಾಚ್ ಕಡೆ, 3 ಮ್ಯಾಚ್ ಅಲ್ಲ, ನಾನು ಹೇಳ್ತೀನಿ ನಾಲ್ಕಕ್ಕೆ ನಾಲ್ಕು ಗೆಲ್ಲಿ, ಸೋಲೇಬೇಡಿ, ಯಾಕೆ ಸೋಲ್ತೀರಾ? ಬಟ್ ಇನ್ 3 ಮ್ಯಾಚ್ ಗೆಲ್ಲ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹ್ಯಾವಿಂಗ್ ಸೆಡ್ that, ನಮಗೆ ಒಂದು ಏನಪ್ಪಾ ಅಂತಂದ್ರೆ ಕಾನ್ಫಿಡೆನ್ಸು, ಇನ್ನು 2 ಮ್ಯಾಚ್ ಗೆದ್ರು ನಾವು ಕಣ್ಣು ಮುಚ್ಕೊಂಡು ಆರಾಮಾಗಿ ಕ್ವಾಲಿಫೈ ಆಗ್ತೀವಿ. ಯಾಕೆಂತಂದ್ರೆ ನೆಟ್ ರನ್ ರೇಟ್ ಚೆನ್ನಾಗಿದೆ, ಆಲ್ರೆಡಿ 8 ಪಾಯಿಂಟ್ ಬಂದಿದೆ. ಸೊ ಒಳ್ಳೆ ಪರಿಸ್ಥಿತಿಲಿ ಇದೀವಿ. ಸೊ WPL ಈ ತರ ಶುಭಾರಂಭ ಆಗಿರೋದು ಸೂಪರು. ನೆಕ್ಸ್ಟ್ ಎಲ್ಲ ವಡೋದರ ಹೋಗ್ತಾರೆ, ಅಲ್ಲಿ ಯಾವ ತರ ಪಿಚ್ ಇರುತ್ತೆ, ಹೆಂಗಿರುತ್ತೆ, ಏನೇನಾಗುತ್ತೆ ಅನ್ನೋದನ್ನ ನೋಡೋಣ. ಯಾಕೆಂತಂದ್ರೆ ಹಿಂಗ್ ಲೆಗ್ ಚೇಂಜ್ ಆದಾಗ ಒಂದ್ ಸ್ವಲ್ಪ ಫಾರ್ಚೂನ್ ಚೇಂಜ್ ಆಗೋದು, ಸ್ವಲ್ಪ ಗೇಮ್ಸ್ ಚೇಂಜ್ ಆಗೋದು ನಾವು ಮುಂಚೆನೂ ಅಬ್ಸರ್ವ್ ಮಾಡಿದೀವಿ. ಯಾಕೆಂತಂದ್ರೆ ಲಾಸ್ಟ್ ಟೈಮು ಚಿನ್ನಸ್ವಾಮಿ ನಮ್ಮ ಬೆಂಗಳೂರು ಮತ್ತೆ ಅರ್ಧ ಬೆಂಗಳೂರಲ್ಲಿ ಮತ್ತೆ ಅರ್ಧ ಇನ್ನೊಂದ್ ಕಡೆ ಡೆಲ್ಲಿಲಿ ಎಲ್ಲೋ ಆಡ್ತಾ ಇದ್ರು. ಬೆಂಗಳೂರಲ್ಲಿ ಆಡಿದಾಗ ಒಂದ್ 4 ಮ್ಯಾಚ್ ಅಲ್ಲಿ ಒಂದೇ ಮ್ಯಾಚ್ ಗೆದ್ದಿದ್ದು, 3 ಮ್ಯಾಚ್ ಸೋತ್ವಿ.
ಆಮೇಲೆ ಡೆಲ್ಲಿಗೆ ಹೋದ್ಮೇಲೆ I think first time ಅನ್ಸುತ್ತೆ, ಫಸ್ಟ್ ಸೀಸನ್ ಲಾಸ್ಟ್ ಸೀಸನ್. ಆಮೇಲೆ ಮೂರು ಅಲ್ಲೋಗಿ ಒಂದ್ ಮೂರ್ನಾಲ್ಕು ಮ್ಯಾಚ್, ಅಲ್ಲಿ ನಾಲ್ಕು ಮ್ಯಾಚಲ್ಲಿ ಎರಡು ಮ್ಯಾಚ್ ಗೆದ್ವಿ. ಅಲ್ಲಿ ಒಂದ್ ಸ್ವಲ್ಪ ಫಾರ್ಚೂನ್ ಚೇಂಜ್ ಆಯ್ತು. ನಾವು ವರ್ಲ್ಡ್ ಕಪ್ ಏನದು, ಸಾರಿ, ನಾವು ಸೆಕೆಂಡ್ ಇಯರ್ ಅಲ್ಲಿ ನಾವು ಟೈಟಲ್ ಗೆದ್ದಾಗ್ಲೂ ಅಷ್ಟೇ, ಸ್ಟಾರ್ಟಿಂಗು ಒಂದ್ ಮ್ಯಾಚ್ ಗೆದ್ವಿ, ಒಂದ್ ಮ್ಯಾಚ್ ಸೋತ್ವಿ, ಹಂಗ್ ನಡೀತಾ ಇತ್ತು. ಮತ್ತೆ ಯಾವಾಗ ವೆನ್ಯೂ ಚೇಂಜ್ ಆಯ್ತೋ ಅಲ್ಲಿಂದ ಸೋಲ್ಲೇ ಇಲ್ಲ, ಕಂಟಿನ್ಯೂಸ್ 5 ಮ್ಯಾಚ್ ಗೆದ್ವಿ ಅಪ್ ಟು ಫೈನಲ್ ತನಕ. ಸೊ ಇದು ವೆನ್ಯೂಸ್ ಚೇಂಜ್ ಆದಾಗ ಫಾರ್ಚೂನ್ ಚೇಂಜ್ ಆಗೋ ಚಾನ್ಸಸ್ ಇದೆ. ಬಟ್ ನಾನು ಈಗ ವಡೋದರ ಹೋದಾಗ I think immediate ಸೋಮವಾರನೇ ನಾವು ಆಡ್ತಿದೀವಿ ಅನ್ಸುತ್ತೆ. ಹೋದ ತಕ್ಷಣನೇ ಫಸ್ಟ್ ಮ್ಯಾಚ್ ಗೆಲ್ಲೋದು ತುಂಬಾ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟು. ಇವತ್ತು ಟ್ರಾವೆಲ್ ಮಾಡಿ ರೆಸ್ಟ್ ತಗೊಂಡು ಫ್ರೆಶ್ ಆಗಿ ನಾಳೆ ಅದೊಂದು ಮುಗಿಸ್ಬಿಟ್ರೆ ಆಯ್ತು. ಓಕೆ, ಇಂಡಿಯನ್ ಟೀಮು ಇವತ್ತು ಇನ್ನೇನು ಇನ್ನೊಂದು ಅವರಲ್ಲಿ ಶುರುವಾಗುತ್ತೆ. One day, last one day New Zealand ಜೊತೆ. ನೋಡೋಣ ವಿರಾಟ್ ಕೊಹ್ಲಿ ಅವರು ಹೆಂಗ್ ಬರ್ತಾರೆ, ರೋಹಿತ್ ಶರ್ಮಾ ಹೆಂಗ್ ಬರ್ತಾರೆ. ಬೈಲ್ಯಾಟ್ರಲ್ ಸೀರೀಸ್ ಈಕ್ವಲ್ ಆಗಿದೆ, ಒಂದ್ ನಾವ್ ಗೆದ್ದಿದೀವಿ, ಒಂದ್ ಅವ್ರು ಗೆದ್ದಿದ್ದಾರೆ. ಲಾಸ್ಟ್ ಮ್ಯಾಚ್ ಅಲ್ಲಿ ತುಂಬಾ KL Rahul century ಹೊಡೆದಿದ್ರು, ತುಂಬಾನೇ ಒಂಥರ ಬೌಲಿಂಗ್ ಅಟ್ಯಾಕ್ ಕುಲ್ದೀಪ್ ಯಾದವ್ ಫೇಲ್ಯೂರ್ ಆಗಿದ್ದು. ಸಿರಾಜ್ ಎಫರ್ಟ್ ಹಾಕ್ತಿದ್ದಾರೆ, ಬಟ್ ಬೌಲಿಂಗ್ ಚೆನ್ನಾಗ್ ಮಾಡ್ತಿದ್ದಾರೆ, ವಿಕೆಟ್ ಬರಲ್ಲ. ಸಿರಾಜ್ ಅದೊಂದು ಪ್ರಾಬ್ಲಮ್. ವಿಕೆಟ್ ಬಂದ್ರೆ ಅವತ್ತು 5-5, 6-6, 4-4 ವಿಕೆಟ್ ತೆಗಿತಾನೆ ಮನುಷ್ಯ. ಅವ್ನ್ ಬೌಲಿಂಗ್ ಆಡಕ್ಕೆ ಬರೀ ವಿಕೆಟ್ ತಕೊಂಡು ಹೋಗ್ತಾರೆ. ಬಟ್ ಬೇರೆ ಟೈಮಲ್ಲಿ ಸಕ್ಕತ್ತಾಗಿ ಬೌಲಿಂಗ್ ಮಾಡ್ತಾರೆ, ವಿಕೆಟ್ ಬರಕ್ ಒದ್ದಾಡ್ಬೇಕು. ಆ ಪರಿಸ್ಥಿತಿ ಸಿರಾಜ್ದು. ನೋಡೋಣ ಹೆಂಗಾಗುತ್ತೆ ಅಂತ. ಇನ್ನೇನು ಇನ್ನು ಇನ್ನೊಂದು 1.5 ಅವರ್ 2 ಅವರಲ್ಲಿ ಸ್ಟಾರ್ಟ್ ಆಗುತ್ತೆ, 1:30ಗೆ. ಒಳ್ಳೆ ಸಂಡೇ ಮಧ್ಯಾಹ್ನ ಎಲ್ಲರೂ ಎಂಜಾಯ್ ಮಾಡಿ, ನಾನು ಎಂಜಾಯ್ ಮಾಡ್ತೀನಿ. ಫಸ್ಟ್ ಬ್ಯಾಟಿಂಗ್ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ, ಆರಾಮಾಗಿ ಮಧ್ಯಾಹ್ನ ಟಿವಿ ಹಾಕೊಂಡು ಚಿಲ್ ಮಾಡ್ಕೊಂಡು ಸಂಡೇ ಕೂತ್ಕೋಬೋದು. ಸೆಕೆಂಡ್ ಬ್ಯಾಟ್ ಇದ್ರೆ ಇನ್ನೂ ಸಾಯಂಕಾಲ ಹೆಂಗಿದ್ರು ನೋಡೇ ನೋಡ್ತೀವಿ. ಅಪರೂಪಕ್ಕೆ ಇವ್ರ ಬ್ಯಾಟಿಂಗ್ ನೋಡಕ್ ಸಿಗೋದು, ರೋಹಿತ್ ಶರ್ಮಾ ಆಗ್ಲಿ ವಿರಾಟ್ ಕೊಹ್ಲಿ ಆಗ್ಲಿ. ಅದು ಒನ್ ಡೇ ಅವ್ರಿಬ್ರಿಗೂ ಆಗ, ಅದ್ರಲ್ಲೂ ವಿರಾಟ್ ಕೊಹ್ಲಿಗೆ ಸಪೋಸ್ ಚೇಸಿಂಗ್ ಸಿಕ್ಕಿದ್ರೆ, ಅವ್ರದ್ದು ಫೇವ್ರೇಟ್ ಗೇಮ್ ಅದು ಒನ್ ಡೇ ಚೇಸಿಂಗು. ವಿರಾಟ್ ಕೊಹ್ಲಿ ಬಿಡ್ತಾರ? ಸೊ ಅದ್ ಆ ಇನ್ನಿಂಗ್ಸ್ ನ ನಾವು ಮಿಸ್ ಮಾಡ್ಕೊಳಕ್ಕಾಗುತ್ತಾ? ನಾವು ಬಿಡಕ್ಕಾಗುತ್ತಾ? ಖಂಡಿತ ಟಿವಿ ಮುಂದೆ ಕುತ್ಕೊಂಡ್ಬಿಡ್ಬೇಕಷ್ಟೆ. ಈಗೇನ್ ಎಲ್ಲೋದ್ರು ಮೊಬೈಲಲ್ಲೂ ನೋಡ್ಬೋದು, ಏನ್ ತೊಂದರೆ ಇಲ್ಲ. ಸೊ ಸಖತ್ ಮಜಾ ಇರುತ್ತೆ, ನೋಡೋಣ. ಸೊ WPL next ಏನೇನು ಅಪ್ಡೇಟ್ ನೋಡ್ಕೊಂಡು ಬಂದು ಮಾತಾಡ್ತೀನಿ. ನಿಮ್ದು ಏನೇ ಸಜೆಷನ್ಸು ಕಾಮೆಂಟ್ಸ್ ಇದ್ರೆ ದಯವಿಟ್ಟು.